ಈಗ ಸೆಟಲ್ಮೆಂಟ್ ಡೀಡು ಈ ರೀತಿ ಕಿಕ್ ಬ್ಯಾಕ್ಗಳು ನಡೀತಾ ಇತ್ತು. ಸೊ ಇದೊಂದು ಕಿಕ್ ಬ್ಯಾಕ್ ಆರೋಪನ ತಮ್ಮದು ಅಂತ?
ಖಂಡಿತವಲ್ಲ ಸರ್, ಇಲ್ಲಿ ಕ್ರಯಪತ್ರ ಅನ್ನೋದು ಒಂದು ಅವರು ವರ್ಗಾವಣೆ ಮಾಡ್ಕೊಳ್ಳೋಕ್ಕೆ ತೋರಿಸೋದು ದಾಖಲೆ ಅಷ್ಟೇ ಹೊರತು ನಿಜವಾಗ್ಲೂ ಖರೀದಿ ಮಾಡೋದಂತಲ್ಲ. ಮತ್ತು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಂದ್ರೆ ರೈತರಿಗೆ ಪರಿಹಾರ ಸಿಕ್ಕರೆ ನಂದು ಯಾವುದೇ ಅಭ್ಯಂತರ ಇಲ್ಲ. ಆದರೆ ರೈತರ ಹೆಸರು ಸುಳ್ಳು ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಈ ಥರ ಕೋಟ್ಯಾಂತರ ಬೆಲೆ ನಿವೇಶನ ಪಡೆಯುವಂಥದ್ದು ಇದೆಯಲ್ಲ, ಇದು ಭಾಳ ಇದು ನನಗೆ ನನಗೆ ನಿಜವಾಗ್ಲೂ ಹೇಳಬೇಕು, ಒಂದೇ ಒಂದು ಮಾತು ಹೇಳಬೇಕು ಅಂದರೆ ಈ ಮೂಡಾಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಾರೆ ಅಂದರೆ ತಮ್ಮ ಹೆತ್ತ ತಾಯಿಯ ಒಡಲನ್ನ ಬಗಿತಾರಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ತಮಗೆ ಅನ್ನ ಆಹಾರ ನೀಡುವಂಥ ಆಶ್ರಯ ನೀಡುವಂಥ ಸಂಸ್ಥೆಗೆ ನಂಬಿಕೆ ದ್ರೋಹ ಮಾಡಿದರು.
ಸೊ ಅವರು ಶಾಮೀಲಾಗಿದ್ದಾರೆ ಇದರಿಂದ.
ಹೌದು ಸರ್, ಈಗ ಅದನ್ನೇ ಹೇಳ್ತೀನಿ. ಈಗ ಅಲ್ಲಿ ಆರ್ ಟಿ ಸಿಲಿ ಸ್ಪಷ್ಟವಾಗಿ ನಗರ ಭೂಮಿತಿ ಕಾಯ್ದೆ ವ್ಯಾಪ್ತಿಗೆ ಒಳಪಟ್ಟಂತೆ ಸ್ಪಷ್ಟ ಉಲ್ಲೇಖ ಆದರು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಬಾಕಿ ಇದು ಪ್ರಕರಣ ಬಾಕಿ ಇದೆ ಅಂತ ಗೊತ್ತಿದ್ರೂ ಕೂಡ ಇವ್ರು ಹೆಂಗೆ ನಿವೇಶನ ಕೊಡ್ತಾರೆ? ಮತ್ತು ನನಗೆ ಗೊತ್ತಿರೋ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಆಸುಪಾಸಲ್ಲೇ ದೇವನೂರು ಬಡಾವಣೆ ಗ್ರಾಮದ ನಿವೇ ಜಮೀನು ವಶಪಡಿಸ್ಕೊಂಡಿರೋದು. ನಲವತ್ತು ವರ್ಷಗಳ ಹೆಚ್ಚು ನಲವತ್ತು ವರ್ಷಗಳ ನಂತರ ನಮಗೆ ಪರಿಹಾರ ಕೊಟ್ಟಿಲ್ಲ ಅಂತೇಳಿ ಇವ್ರು ಹೆಂಗೆ ಅರ್ಜಿ ಸಲ್ಲಿಸ್ತಾರೆ? ಹೇಗೆ ಅದು ನಲವತ್ತು ವರ್ಷಗಳ ಕಾಲ ಅವ್ರಿಗೆ ಹೇಗೆ ಗೊತ್ತಾಗಲಿಲ್ಲ? ಸೊ ಇದೆಲ್ಲ ಸಾಕಷ್ಟು ಅನುಮಾನ ಬರ್ತದೆ. ಸೊ ಇದೆಲ್ಲ ತನಿಖೆ ನಡೆಸಾಗ ಗೊತ್ತಾಗುತ್ತೆ ಇವರು ಎಷ್ಟರ ಮಟ್ಟಿಗೆ ಅಕ್ರಮ ಮಾಡಿದರೆ, ಎಷ್ಟರ ಮಟ್ಟಿಗೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿದರೆ, ಅಧಿಕಾರಿಗಳು ಶಾಮೀಲಾಗಿ ಹೇಗೆ ಇವರಿಗೆ ನಿವೇಶನ ಮಂಜೂರು ಮಾಡ್ತಾರೆ ಎಲ್ಲನೂ ಹೊರಗೆ ಬರ್ತದೆ.
ಒಂದು ಕಡೆ ತಾವು ಹೇಳ್ತೀರಾ ಲೋಕಾಯುಕ್ತ ತನಿಖೆಯನ್ನು ವಿಳಂಬ ಮಾಡ್ತಾ ಇದೆ, ನಂಬಿಕೆ ಇಲ್ಲ ಅಂತೇಳಿ, ಮತ್ತೆ ಲೋಕಾಯುಕ್ತಗೆ ದೂರನ್ನು ಕೊಟ್ಟಿದ್ದೀರಾ. ಸೊ ಮುಂದೆ ತಮ್ಮ ಹೋರಾಟ ಅಥವಾ ಏನು ಅಂತ?
ಸರ್, ನಾವು ಈಗಾಗಲೇ ಈ ಪ್ರಕರಣವನ್ನು ಸಿ ಬಿ ಐ ಕೊಡಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಸೊ ಈಗಾಗಲೇ ಸಾಕಷ್ಟು ವಿಚಾರಣೆ ನಡೆದಿದೆ. ಈಗ ಹದಿನೈದನೇ ತಾರೀಕು ಬಹುಶಃ ಅಂತಿಮ ವರದಿ ಬ ಆದೇಶ ಆಗುತ್ತೆ ಅಂತ ನಿರೀಕ್ಷೆಯಲ್ಲಿದ್ದೀವಿ. ಆದರೆ ಅಲ್ಲಿವರೆಗೂ ಕೂಡ ಲೋಕಾಯುಕ್ತದಲ್ಲಿ ತನಿಖಾಧಿಕಾರಿ ಆಗಿರೋದ್ರಿಂದ ಸೊ ಅವ್ರಿಗೆ ಮನವಿ ಪತ್ರ ಕೊಡೋದು, ದೂರರ್ಜಿ ಕೊಡೋದು ಅನಿವಾರ್ಯವಾಗಿದೆ. ಸೊ ಹಾಗಾಗಿ ನಾವು ಈ ಪ್ರಕರಣವನ್ನು ಸಿ ಬಿ ಐ ಕೊಡ್ಸೋಕ್ಕೆ ಎಲ್ಲ ಥರದ ಪ್ರಯತ್ನ ಪಡ್ತೀವಿ. ಸೊ ಹದಿನೈದು ತಾರೀಕು ಮಾನ್ಯ ನ್ಯಾಯಾಲಯ ನಮ್ಮ ಅರ್ಜಿಯನ್ನು ಮತ್ತು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಈ ಪ್ರಕರಣ ಸಿ ಬಿ ಐಗೆ ಕೊಡಿಸುವಂಥ ಎಲ್ಲ ಸಾಧ್ಯತೆ ಇದೆ ಅನ್ನೋ ನಿರೀಕ್ಷೆ ನಮಗಿದೆ.
ಇದ್ರ ಜೊತೆಗೆ ತಾವು ಆ ಒಂದು ಉಲ್ಲೇಖ ಅಂದರೆ ಲಿಖಿತ ದೂರಿನಲ್ಲಿ ಉಲ್ಲೇಖ ಮಾಡೋದು, ನನ್ನ ಪ್ರಕರಣ ಏನಿದೆ ಅದಕ್ಕೆ ಇದನ್ನು ಸೇರಿಸಿ ಅಂತೇಳಿ, ಯಾವ ಪ್ರಕರಣಕ್ಕೆ ಸೇರಿಸಿ ಅಂತೇಳಿ ಮತ್ತು ಯಾವ ಕಾರಣಕ್ಕೆ ಅದನ್ನು ಅಲ್ಲಿಗೆ ಸೇರಿಸಬೇಕು?
ಸರ್, ನಾನು ಏನು Siddaramaiah ಮತ್ತು ಅವ್ರ ಕುಟುಂಬದ ಆರೋಪ ಮಾಡಿ ಈ ಪ್ರಕರಣ ದಾಖಲು ಮಾಡಿದ್ದೀನಿ, ಆ ಪ್ರಕರಣದಲ್ಲಿ ಇವ್ರನ್ನೆಲ್ಲ ಆರೋಪಿ ಮಾಡಿ ಅಂತ ಹೇಳಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಅದರಲ್ಲಿ ಆ ಅರ್ಜಿಯಲ್ಲೇ ಸ್ಪಷ್ಟವಾಗಿ ತಿಳಿಸ್ಕೊಂಡಿದ್ದೀನಿ. ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಏನು ಯಾರು ಎಲ್ಲರೂ ಏನು ನಿವೇಶನ ಪಡೆದರೆ ಅದೆಲ್ಲದರ ಬಗ್ಗೆ ತನಿಖೆ ಮಾಡಿ ಆ ಪ್ರಕರಣದಲ್ಲಿ ಎಲ್ಲರನ್ನೂ ಆರೋಪಿ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅದೇ ಪ್ರಕರಣದಲ್ಲಿ ಇವ್ರನ್ನೂ ಕೂಡ ಆರೋಪಿ ಮಾಡಿ ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಸ್ಪಷ್ಟವಾಗಿ ನನ್ನ ಅರ್ಜಿಲಿರೋದೇ ಬರೀ Siddaramaiah ಕುಟುಂಬ ಅಥವಾ ಕಾಂಗ್ರೆಸ್ ವ್ಯಕ್ತಿಗಳು ವಿರುದ್ಧ ಮಾತ್ರ ಅಂತಲ್ಲ, ಐವತ್ತು ಐವತ್ತು ಅನುಪಾತದಲ್ಲಿ ಮೈಸೂರು ನಗರ ಪ್ರಾಧಿಕಾರದ ಯಾರು ನಿವೇಶನ ಪಡೆದಿದ್ದಾರೆ ಪಕ್ಷಾತೀತವಾಗಿ ಎಲ್ಲರ ವಿರುದ್ಧ ಕ್ರಮ ತಗೊಳ್ಳಿ ಮನವಿ ಮಾಡ್ಕೊಂಡಿರೋದು.
ಇದು Snehamayi Krishna ಅವರ ಸ್ಪಷ್ಟವಾದಂತಹ ಮಾತುಗಳು. ಇದು ಕೇವಲ Siddaramaiah, G T Devegowda ಅಥವಾ Congress, B J P, J D S ಅಂತಲ್ಲ, ಪಕ್ಷಾತೀತವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರೆಲ್ಲ ಅಕ್ರಮ ಮಾಡಿದರೆ ಎಲ್ಲರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಅವ್ರು ತೆಗೆದುಕೊಂಡಿರುವಂಥ ನಿವೇಶನ ವಾಪಸ್ಸು ತೆಗೆದುಕೊಂಡು ಸರ್ಕಾರಕ್ಕೆ ಆಗಿರುವಂಥ ನಷ್ಟವನ್ನು ತುಂಬಬೇಕು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.